ಲೋಕಸಭೆಯ ಐದನೇ ಹಂತಕ್ಕೆ ಮತದಾನ ಪ್ರಗತಿಯಲ್ಲಿದ್ದು ಗಣ್ಯಾತಿ ಗಣ್ಯರು ಸೇರಿದಂತೆ ಸಾರ್ವಜನಿಕರು ತಮ್ಮ ಹಕ್ಕು ಚಲಾಯಿಸುತ್ತಿದ್ದಾರೆ ಕೇಂದ್ರ ಸಚಿವ ಹಾಗೂ ಬಿಜೆಪಿ ಅಭ್ಯರ್ಥಿ ರಾಜನಾಥ್ ಸಿಂಗ್ ಲಖನೌದಲ್ಲಿ ಮತ ಚಲಾಯಿಸಿದರು ಕೇಂದ್ರ ಸಚಿವ ಹಾಗೂ ಮುಂಬೈ ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪಿಯೂಷ್ ಗೋಯಲ್ ಮತ ಚಲಾಯಿಸಿದರು ಬಳಿಕ ಅವರು ಈ ಚುನಾವಣೆಯು ಹಲವಾರು ಜನರನ್ನು ಭೇಟಿ ಮಾಡಲು ಮತ್ತು ಅವರ ಆಶೀರ್ವಾದ ಪಡೆಯುವ ಅವಕಾಶವನ್ನು ನೀಡಿದೆ ಮುಂಬೈ ನಿವಾಸಿಯಾಗಿರುವ ನನಗೆ ಜನರು ಆತಿಥ್ಯ ನೀಡಿದ ರೀತಿ ಅದ್ಭುತವಾಗಿದೆ ಎಂದರು ಜನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ನ ಆಗ್ರಹ ಕೇಶವಾ इस उत्सव में भाग लें हम सब मिलकर इस उत्सव को सफल बनाएं अमेठी लोकसभा क्षेत्र बीजेपी अभ्यर्थी स्मृति इरानी तम हक चलाये ಆರ್ಬಿಐ ಗವರ್ನರ್ ಶಕ್ತಿಕಾಂತ್ ದಾಸ್ ಕುಟುಂಬ ಸಮೇತರಾಗಿ ಮತಗಟ್ಟೆಗೆ ಆಗಮಿಸಿ ಮತ ಚಲಾಯಿಸಿದರು ಬಳಿಕ ಅವರು ಪ್ರತಿಯೊಬ್ಬ ಭಾರತೀಯನಿಗೆ ಇದು ಅತ್ಯಂತ ಹೆಮ್ಮೆಯ ಕ್ಷಣ ನೂರ ನಲವತ್ತು ಕೋಟಿ ಜನರ ಚುನಾವಣೆಯಲ್ಲಿ ಭಾಗವಹಿಸುವುದು ಹೆಮ್ಮೆಯ ಕ್ಷಣ ಇಂದು ಮತದಾನ ಪ್ರಕ್ರಿಯೆ ಅತ್ಯಂತ ಸುಗಮವಾಗಿತ್ತು ಚುನಾವಣೆಯಲ್ಲಿ ಮತ ಚಲಾಯಿಸುವುದು ನಿಜಕ್ಕೂ ಹೆಮ್ಮೆಯ ಕ್ಷಣವಾಗಿದೆ ಎಂದು ತಿಳಿಸಿದರು

बीएसपी अध्यक्ष पी अध्यक्ष मायावती लखनऊ दल मत चला हालांकि मैं जब भी जिस भी चरण में बोटिंग होता है तो मैं हमेशा यही अनुरोध करती हूँ